ನಮ್ಮ ಈ ದೇವಸ್ಥಾನದ ಭಕ್ತದಿ ಬ್ಲಾಕ್ ಪಂಚಾಯತ್ ಸದಸ್ಯರು, ಭಾರತೀಯ ಜನತಾ ಪಾರ್ಟಿ ಕಾಸರಗೋಡು ಜಿಲ್ಲೆದ ಗುರಿಕಾರರು, ರಾಷ್ಟ್ರ ಮಟ್ಟಡು ನಮ್ಮ ಕಾಸರಗೋಡದಲ್ಲ ಒಂಜಿ ಪೊಂಜವು ಬಾರಿ ಪುದರ್ ಪಡೆದಿನಿ. ರಾಷ್ಟ್ರೀಯ ಭಾರತೀಯ ಜನತಾ ಪಾರ್ಟಿದ ರಾಷ್ಟ್ರ ಮಟ್ಟದ ಮಹಿಳಾ ಮೋರ್ಚೋಡ್ಲ ಆರು ಕಾರ್ಯಕಾರಿಣಿ ಸದಸ್ಯರಾದುಲ್ಲೇರು. ಕರಿನ ಲೋಕಸಭೆಟ್ಟು ಮುಲ್ತ ಅಭ್ಯರ್ಥಿಯಾದ ಸ್ಪರ್ಧೆ ಮಾಡ್ತಿನಾರು. ನಮ್ಮೆಲ್ಲರ ನಮ್ಮ ಮಾತ್ರಲ್ಲ ಪ್ರೀತಿದ ಸಹೋದರಿ ಬಾರ್ಯಾತು ಪುದರ್ ನನಾತು ಆರಿಗೆ ಪುದರ್ ಬರಡು ರಾಷ್ಟ್ರ ಮಟ್ಟಡು ಆ ಮುಖಾಂತರ ನಮ್ಮ ಗ್ರಾಮಗಳ ಪುದರ್ ದಯಾಂದ ನಂಗೆ ಬಾರಿ ಕೊಸಿ ನಮ್ಮ ಗ್ರಾಮದ ಒಂಜಿ MP ಅಭ್ಯರ್ಥಿ ಆದ ಇನಿ ರಾಷ್ಟ್ರ ಮಟ್ಟಡು ಮೆನುಗುಣಂಚಿನ ಒಂಜಿ ನಕ್ಷತ್ರ ಇನಿ ಅಶ್ವಿನಿ ಕೊಲ್ಲೇರು. ಆರೇನೆ ನಮ್ಮ ದೇವಸ್ಥಾನದ ಭಕ್ತರ ಪರವಾದ ಅಂಚನೆ ಟ್ರಸ್ಟಿನಕ್ಲ ಪರವಾದ ಪ್ರೀತಿ ಪರವಾದ ಸಭೆ ಕೆದ್ಕೊಂಡೆ.
ಬ್ಲಾಕ್ ಪಂಚಾಯತ್ ಮಂಜೇಶ್ವರ ನೇತ ಸದಸ್ಯರು ಅಂಚನೆ ಕಾಸರಗೋಡು ಜಿಲ್ಲಾ ಬಿಜೆಪಿದ ಅಧ್ಯಕ್ಷರು ಅಂಚನೆ ಕಾರ್ಯಕಾರಿಣಿ ಸದಸ್ಯರು ಆಯ್ನಂಚಿನ ಬಕ ಲೋಕಸಭಾ ಕ್ಷೇತ್ರದ ಚುನಾವಣೆ ಉಂತದ ಭಾರಿ ಮಲ್ಲ ಮಟ್ಟದ ಪುಗರ್ತೆಯನ್ನು ಪಡೆಯಿನಂಚಿನ ಶ್ರೀಮತಿ ಅಶ್ವಿನಿ ML ಬೇರೆ ರಡ್ಡು ಎಡ್ಡೆಪುದ ಪಾತೆರ ಪಾತೆರಡು ಪಣದಿರಡ ಭಿನ್ನಾಯ್ಕೆ ಮಲ್ತೊಂದುಲ್ಲ.
ಇದರ ನೂತನವಾಗಿ ನಿರ್ಮಿಸಿದಂತಹ ಶ್ರೀ ವೆಂಕಟೇಶ್ವರ ವೈಭವ ಹಾಗೂ ಶ್ರೀ ವೈಷ್ಣವಿ ಸದನದ ಉದ್ಘಾಟನೆಯ ಧಾರ್ಮಿಕ ಸಭೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀವಿ. ಈ ಧಾರ್ಮಿಕ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥವರು ಶ್ರೀ ವಸಂತ ಪೈ ಬದಿಯಡ್ಕ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತ ಎಲ್ಲ ಗಣ್ಯ ವ್ಯಕ್ತಿರೇ, ಈ ವೆಂಕಟೇಶ ವೈಭವದ ಒಂದು ಇಷ್ಟು ದೊಡ್ಡವಾದಂತಹ ಸಭಾಭವನನ್ನು ನಮಗೆ, ನಮ್ಮ ಊರಿಗೆ ಕೊಡುಗೆ ದಾನವಾಗಿ ನೀಡಿದಂತಹ ನಮ್ಮ ಮಲ್ಲಿಕಾ ಅಮ್ಮ ಅವರೇ, ಅದೇ ರೀತಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು.
ಬಹಳ ಸಂತೋಷದ ಕ್ಷಣ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಆನೆಕಲ್ಲು ಅಂತ ಹೇಳುವಂತಹ ಒಂದು ಸ್ಥಳಕ್ಕೆ ಒಂದು ಏನೋ ಶಕ್ತಿ ಇರುವಂಥದ್ದು. ಸಂತಾನ ಗೋಪಾಲಕೃಷ್ಣ ದೇವಸ್ಥಾನದ ಹೆಸರಲ್ಲೇ ನಮಗೆ ಇರುವಂತಹ ಒಂದು ದೈವಿಕ ಮನೋಭಾವ ಆಗಿರ್ಬೋದು. ಇಲ್ಲಿ ಆಗಲೇ ಹೇಳಿದಾಗೆ ಎಷ್ಟೋ ಜನರು ಬಂದು ಊಟ ಮಾಡ್ಕೊಂಡು ಹೋಗುವಂತಹ ಸಂದರ್ಭ ಆಗಿರ್ಬೋದು. ನಾನು ಕೂಡ ಇಲ್ಲಿ ಬಂದ ಕ್ಷಣದಲ್ಲಿ ಇಲ್ಲಿ ಇರುವಂಥ ಹಾಲಿನ ಪಾಯಸವನ್ನು ಕೂಡ ಕುಡಿದು ಹೋಗಿರುವಂಥದ್ದು. ಸೊ ಇವತ್ತು ನಮ್ಮ ಊರಿನ ಈಚೆಯಿಂದ ಈ ಬದಿಯಿಂದ ಆಚೆ ಬದಿವರೆಗೂ ನೋಡಿದರೆ ನಮಗೊಂದು ಸಭಾಭವನ ಇರಲಿಲ್ಲ. ಇಂಥ ಒಂದು ಅಚ್ಚುಕಟ್ಟದಂತಹ ಒಂದು ಸುಸಜ್ಜಿತ ಒಳ್ಳೆಯ ಸಭಾಭವನ ನಮಗೆ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಂತ ನಾನು ಮಲ್ಲಿಕಮ್ಮನ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ನನಗೊಂದು ನಮ್ಮ 100 ವರ್ಷದ ಹಿಂದೆಯ ಒಬ್ಬರ ಪುಣ್ಯ ಶ್ಲೋಕ ಶ್ರೀ ಅಹಲ್ಯ ಬಾಯಿ, ಆ ಮಹಾ ಮಾತೆ, ವೀರಮಾತೆ ನೆನಪಾಗ್ತಾ ಉಂಟು. ಇವತ್ತು ನಾನು ಅವರನ್ನು ಮಲ್ಲಿಕ ಅಮ್ಮನಿಗೆ ಹೋಲಿಸಲಿಕ್ಕೆ ನಾನು ಈ ಒಂದು ಹೆಸರನ್ನು ನಾನು ಟ್ಯಾಲಿ ಮಾಡ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದರೆ, ಆ ವೀರಮಾತೆ ಪುಣ್ಯ ಶ್ಲೋಕ ಶ್ರೀ ಅಹಲ್ಯಬಾಯಿಯವರು ಮೊಘಲರಿಂದ ಏನು ದೇವಸ್ಥಾನಗಳನ್ನೆಲ್ಲ ಏನು ಅವರು ಹಾಳು ಮಾಡಿದ್ರು ಅಂತಹ ಒಂದು ದೇವಸ್ಥಾನವನ್ನು ಪುನರ್ ನಿರ್ಮಾಣ ಆಗಿರ್ಬೋದು. ನಮ್ಮ ಭಾರತದ ಮೂಲೆ ಮೂಲೆಗಳಾಗಿರುವಂತಹ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಅವರು ಅವರ ಯಾತ್ರೆ ಮಾಡಿ ಎಲ್ಲೆಲ್ಲಿ ನಮ್ಮ ದೇವಸ್ಥಾನಗಳು ಪಾಳು ಬಿದ್ದಿದೆಯೋ ಅಂಥ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಒಟ್ಟಾಗಿದ್ದುಕೊಂಡು ದೇವಸ್ಥಾನದ ಒಂದು ಪುನರ್ ನಿರ್ಮಾಣ ಮಾಡಿದಂತಹ ಮಹಾಮಾತೆಯನ್ನು ಇವತ್ತು ನಾನು ನಮ್ಮ ಮಲ್ಲಿಕಮ್ಮನವರ ರೂಪದಲ್ಲಿ ನೋಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಒಂದು ದೇವಸ್ಥಾನದ ನಿರ್ಮಾಣದ ಸಮಯದಲ್ಲಾಗಿರ್ಬೋದು, ಇಂಥ ಒಂದು ಉಜ್ವಲವಾದಂತಹ ಒಂದು ಸುಸಜ್ಜಿತಂತಹ ನಮ್ಮ ಭವನವನ್ನು ಕೊಟ್ಟದಕ್ಕೆ ಬೇರೆ ಮಾತುಗಳು ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಲ್ಲದೆ ಒಂದು ಮಾತುಂಟು, ಈಗಿನ ಕಾಲದ ಒಂದು ಮಾತುಂಟು, ಯಾಕೆ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ದಾನ ಮಾಡುವಂಥದ್ದು? ದೇವಸ್ಥಾನಕ್ಕೆ ದಾನ ಮಾಡಿದರೆ ಬಡವರಿಗೆ ಊಟ ಕೊಟ್ಟಾಗ್ತದ, ಬಡವರ ಬಡತನ ಹೋಗ್ತದ ಅಂತ ಕೇಳುವಂಥ ಒಂದು ಮಾತಿದು. ಆ ಮಾತಿಗೆ ನಾನು ಒಂದು ಚಿಕ್ಕದಂಥ ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಗಿನ ಕಾಲದಲ್ಲಿ ದೇವಸ್ಥಾನಕ್ಕೆ ಅಕ್ಕಿ ರೂಪದಲ್ಲಿ, ಭತ್ತ ರೂಪದಲ್ಲಿ, ತರಕಾರಿ ರೂಪದಲ್ಲಿ ದಾನ ಮಾಡ್ತಾಯಿದ್ರು. ಯಾಕೆ ಅಂತ ಹೇಳಿದರೆ, ಆವಾಗ ನಮಗೆ ವಸ್ತು ರೂಪವಾಗಿ ಕೊಡುವಂಥದ್ದು ಅದು ಮಾತ್ರ ಇದ್ದದ್ದು, ಹಣ ಕೊಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಆ ಅಕ್ಕಿಯನ್ನು ಬೇಯಿಸಿ, ಆ ತರಕಾರಿಗಳನ್ನು ಬೇಯಿಸಿ ಪದಾರ್ಥ ಮಾಡಿ ಎಷ್ಟೋ ಜನ ಬಡವರಿಗೆ ಊಟ ಕೊಟ್ಟಂತಹ ದೇವಸ್ಥಾನಗಳು ನಮಗೆ ಗೊತ್ತಿರುವ ಹಾಗೆ ಎಷ್ಟೋ ದೇವಸ್ಥಾನದಲ್ಲಿ ಇವತ್ತೂ ಕೂಡ ನಮಗೆ ಇಲ್ಲಿ ಆನೆಕಲ್ಲು ದೇವಸ್ಥಾನ ಆಗಿರ್ಬೋದು, ಅನ್ನಪೂರ್ಣೇಶ್ವರಿ ದೇವಸ್ಥಾನ ಆಗಿರ್ಬೋದು, ಕೆಲ ದೇವಸ್ಥಾನಕ್ಕೆಲ್ಲ ಹೋದರೆ ಮಧ್ಯಾಹ್ನದ ಒಂದು ಊಟ ಸಿಗ್ತದೆ. ಅದೇ ರೀತಿ ಈಗಿನ ಕಾಲದಲ್ಲಿ ಇಂಥ ಒಂದು ದಾನಿಗಳು ದೇವಸ್ಥಾನಕ್ಕೆ ದಾನ ಮಾಡುವುದರಿಂದ ನಮಗೆ ಬಡವರಿಗೆ ಊಟ ಕೂಡ ಸಿಗ್ತಾ ಉಂಟು, ಒಂದೊತ್ತು ಊಟ ಸಿಗ್ತಾ ಉಂಟು ಅಂತ ಹೇಳಿದ್ರೆ ಅದು ದೊಡ್ಡ ಒಂದು ವಿಷಯ. ಅದೇ ರೀತಿ ಇವತ್ತು ಭವನ ಆಗಿದೆ ಅಂತ ಹೇಳಿದ್ರೆ ಎಷ್ಟೋ ಬಡ ಕುಟುಂಬದಲ್ಲಿರುವಂತಹ ಎಷ್ಟೋ ಮಕ್ಕಳಿಗೆ ಇಲ್ಲಿ ಮದುವೆ ಮಾಡುವಂಥ ಸಂದರ್ಭ ಆಗಿರ್ಬೋದು, ಒಂದು ಚಿಕ್ಕ ಬಾಡಿಗೆಯಲ್ಲಿ ಕೊಡುವಂಥದ್ದಾಗಿರ್ಬೋದು, ಏನಾದರೂ ಒಂದು ಚಿಕ್ಕ ಕಾರ್ಯಕ್ರಮ ಮಾಡೋದು ಅಂತ ಹೇಳಿದ್ರೆ ಚಿಕ್ಕ ಬಾಡಿಗೆಯಲ್ಲಿ ಕೊಟ್ಟು ಅವರ ಒಂದು ದೊಡ್ಡ ಹೊರೆಯನ್ನು ಇಳಿಸುವಂಥ ಇಂಥ ಒಂದು ಸಭಾಭವನ ಒಂದು ಕೊಟ್ಟಿದ್ದೀರಿ. ಸೊ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಕೂಡ ನಾವು ಚಿರಋಣಿಯಾಗಿರ್ತೀವಿ ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ವಂದಿಸ್ತಾ ನಾನು ವಿರಾಮಿಸ್ತಾ ಇದ್ದೇನೆ. ಜೈ ಭಾರತ್ ಮಾತೆ.